ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ.
ಮೊದಲಿಗೆ ರಂಗನಾಥ್ ಮನೆಯಲ್ಲಿ ಬೆಳಗ್ಗೆನೆ ಗಂಟೆ ಶಬ್ದ ಜೋರಾಗಿ ಬರ್ತಿರುತ್ತೆ. ಆಗ ರಂಗನಾಥ್ ಅವರು ಆಚೆಯಿಂದ ಒಳಗಡೆ ಬಂದು ನೋಡ್ತಿರ್ತಾರೆ. ಅಷ್ಟರಲ್ಲಿ ಶಾಂತಿ ರೂಮಿಂದ ಆಚೆ ಬಂದು, ರೀ ಏನ್ರಿ ಇದು ಬೆಳಗ್ಗೆನೆ ಇಷ್ಟೊಂದ್ ಗಂಟೆ ಸೌಂಡ್ ಬರ್ತಾ ಇದೆ, ಬೆಳಗ್ ಬೆಳಗ್ಗೆನೆ ಶುರು ಮಾಡ್ಕೊಂಡ್ರ ನಿಮ್ ಪೂಜೆನ ಅಂತ ಶಾಂತಿ ಕೇಳ್ತಾಳೆ. ಲೇ ಶಾಂತಿ, ಇವಾಗ ತಾನೇ ನನ್ ಮನೆ ಒಳಗಡೆ ಬರ್ತಿದ್ದೀನಿ ಕಣೆ ವಾಕಿಂಗ್ ಮುಗಿಸ್ಕೊಂಡು ಅಂತ ರಂಗನಾಥ್ ಅವ್ರು ಹೇಳ್ದಾಗ, ಹೌದಾ, ಹಾಗಾದ್ರೆ ಯಾರ್ ಗಂಟೆ ಅಲ್ಲಾಡ್ಸ್ತಿರೋದು ಅಂತ ಶಾಂತಿ ಕೇಳ್ತಾರೆ. ಅಷ್ಟರಲ್ಲಿ ಮನೋಜ ಬಂದು, ಅಮ್ಮ ಏನಮ್ಮ ಇದು ಬೆಳಗ್ ಬೆಳಗ್ಗೆನೆ ನಿದ್ದೆ ಎಲ್ಲ ಹಾಳ್ ಮಾಡ್ಬಿಟ್ಟೆ ನೀನು, ರಾತ್ರಿನೂ ಅಷ್ಟೇ ಆ ಸೂರ್ಯ ಕುಡ್ಕೊಂಡ್ ಬಂದು ನಿದ್ದೆ ಎಲ್ಲ ಹಾಳ್ ಮಾಡಿದ್ದ ಅಂತ ಮನೋಜ ಹೇಳ್ತಿರ್ಬೇಕಾದ್ರೆ, ಏಯ್ ಕಣ್ ಸರಿಯಾಗಿ ಬಿಟ್ಕೊಂಡ್ ನೋಡು, ನಾನೆಲ್ಲ ದೇವ್ರ ಪೂಜೆ ಮಾಡ್ತಿದೀನಿ, ಇಲ್ಲೇ ನಿಂತಿಲ್ವೇನೋ, ಅದು ಮೀನಾನೇ ಇರ್ಬೇಕು, ಲೇ ಮೀನಾ ಅಂತ ಶಾಂತಿ ಕರಿಬೇಕಾದ್ರೆ ಏನತ್ತೆ ಅಂತ ಆಚೆಯಿಂದ ಮನೆ ಒಳಗಡೆ ಬರ್ತಾಳೆ ಮೀನಾ. ನೀನ್ ಆಚೆಯಿಂದ ಬರ್ತಿದೀಯಾ, ಹಾಗಾದ್ರೆ ಇಲ್ಲಿ ಪೂಜೆ ಮಾಡ್ತಿರೋರು ಯಾರು, ಶ್ರುತಿನ ಅಂತ ಶಾಂತಿ ಹೇಳ್ಬೇಕಾದ್ರೆ, ಏನಮ್ಮ ಅದು ಬೆಳಗ್ ಬೆಳಗ್ಗೆನೆ ಕಿರ್ಚ್ಕೋತಾ ಇದ್ದೀರಾ ಅಂತ ರವಿ ಆಚೆಗ್ ಬರ್ತಾನೆ. ಅತ್ತೆ ಇವ್ರಿಬ್ರು ಇವಾಗ ತಾನೇ ಎದ್ ಬರ್ತಾ ಇದಾರೆ ಅಂತ ರೋಹಿಣಿ ಹೇಳ್ದಾಗ, ನಾವೆಲ್ರು ಇಲ್ಲೇ ಇರ್ಬೇಕಾದ್ರೆ ಪೂಜೆ ಮಾಡ್ತಿರೋದ್ ಯಾರು ಅಂತ ರಂಗನಾಥ್ ಅವರು ದೇವ್ರ ಮನೆ ಹತ್ರ ಹೋಗ್ತಾರೆ. ಹಾಗೆ ಎಲ್ರು ಕೂಡ ದೇವ್ರ ಮನೆ ಹತ್ರ ಹೋಗಿ ಬಗ್ ನೋಡಿದಾಗ ಸೂರ್ಯ ಪೂಜೆ ಮಾಡ್ತಿರ್ತಾನೆ. ಅದನ್ನ ನೋಡಿ ಎಲ್ರಿಗೂ ಶಾಕ್ ಆಗುತ್ತೆ. ಅಲ್ಲಿ ದೇವ್ರ ಮನೆಯಲ್ಲಿ ಸೂರ್ಯ ದೇವ್ರ ನಮ್ಮನ ಹಾಡ್ತಿರೋದ್ ನೋಡಿ ರಂಗನಾಥ್ಗೆ ಸಂತೋಷ ಆಗಿ, ಏನಮ್ಮ ಮೀನಾ ನಾನೇನಾದ್ರೂ ಕನ್ಸ್ ಕಾಣ್ತಿದ್ದೀನಾ ಅಂತ ರಂಗನಾಥ್ ಅವ್ರು ಕೇಳಿದಾಗ, ಹೌದ್ರಿ ನೀವ್ ನಿಂತ್ಕೊಂಡ್ ಕನ್ಸ್ ಕಾಣ್ತಾ ಇದ್ದೀರಾ, ಅವನಲ್ಲಿ ಕಿರ್ಚ್ಕೊತಾ ಇದ್ದಾನೆ ಅಂತ ಶಾಂತಿ ಹೇಳ್ತಾರೆ. ಅದಕ್ಕೆ ರಂಗನಾಥ್, ನೀನ್ ಈಗ ಬೊಗಳ್ತಿದ್ಯಾ ಅಂದ್ರೆ ಇದು ಕನ್ಸಲ್ಲ ಬಿಡು ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಆಗ ಮೀನಾ ದೇವ್ರ ಮನೆ ಹತ್ರ ಹೋಗಿ ನಿಂತ್ಕೊಂಡು, ಮಾಮ ಇವ್ರು ಬೆಳಗ್ಗೆನೆ ಹೋಗಿ ಸ್ನಾನ ಮಾಡ್ತಾ ಇದ್ರು, ನನ್ಗೂ ಕೂಡ ದೇವ್ರ ಹಾಡ್ ಕೇಳಿಸ್ತು, ನಾನೆಲ್ಲ ದೇವಸ್ಥಾನದಿಂದ ಅಂತ ಅನ್ಕೊಂಡಿದ್ದೆ, ಆದ್ರೆ ಇವ್ರು ಬಂದ್ ಇಲ್ಲಿ ಪೂಜೆ ಮಾಡ್ತಿದ್ದಾರೆ, ಎಷ್ಟ್ ಚೆನ್ನಾಗ್ ಹಾಡ್ತಿದ್ದಾರೆ ಅಲ್ವಾ ಮಾವ ಅಂತ ಮೀನಾ ಹೇಳ್ತಾಳೆ. ಹೌದೇ, ನಿನ್ ಗಂಡಂದು ತುಂಬಾ ಒಳ್ಳೆ ಧ್ವನಿ, ಸಿಂಗರ್ ನೋಡು ಚೆನ್ನಾಗ್ ಹಾಡ್ತಾನೆ, ರಾತ್ರಿ ನೋಡಿದ್ರೆ ಎಣ್ಣೆ ಹೊಡ್ಕೊಂಡ್ ಬಂದ್ ಹಾಡ್ ಹೇಳ್ತಾನೆ, ಈಗ ಬೆಳಗ್ಗೆ ವೇಷ ಹಾಕೊಂಡ್ ಬಂದ್ ಹಾಡ್ತಿದ್ದಾನೆ ಅಂತ ಶಾಂತಿ ಹೇಳ್ಬೇಕಾದ್ರೆ, ಓಂ ನಮ ಶಿವಾಯ ಓಂ ನಮ ಶಿವಾಯ ಅಂತ ಸೂರ್ಯ ಹೇಳ್ತಿರ್ತಾನೆ. ಆಗ ದೇವ್ರಿಗೆ ಆರತಿ ಮಾಡಿ ಮನೆಗೆಲ್ಲ ಧೂಪ ತೋರಿಸ್ತಿರ್ಬೇಕಾದ್ರೆ, ಏನಮ್ಮ ಬಿಟ್ರೆ ಇವ್ನ್ ಮನೇಲೆ ಹೋಮ ಮಾಡೋ ತರ ಕಾಣಿಸ್ತಿದ್ದಾನೆ ಅಂತ ಮನೋಜ ಹೇಳ್ತಾನೆ. ಹೌದು ಬಿಟ್ರೆ ಅದು ಮಾಡ್ತಾನೆ ಅಂತ ಶಾಂತಿ ಹೇಳ್ಬೇಕಾದ್ರೆ ಶಾಂತಿ ಮುಂದೆ ಆರತಿ ತಟ್ಟೆ ತಗೊಂಡ್ ಬಂದ್ ನಿಂತ್ಕೋತಾನೆ ಸೂರ್ಯ. ಆಗ ಶಾಂತಿ ಮಾತಾಡೋದ್ ನಿಲ್ಲಿಸ್ಬಿಟ್ಟು ಆರತಿ ತಗೋತಾಳೆ. ಅಪ್ಪ ನೀನ್ ತಗೊಳಪ್ಪ ಅಂತ ಸೂರ್ಯ ಹೇಳ್ದಾಗ, ನಾನಿನ್ನೂ ಸ್ನಾನ ಮಾಡಿಲ್ಲ ಕಣೋ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಅಯ್ಯೋ ಅಪ್ಪ ಅದಕ್ಕೇನಪ್ಪ, ಮನ್ಸ್ ಶುದ್ಧವಾಗಿದ್ರೆ ಅಷ್ಟೇ ಸಾಕು ಅಂತ ರಂಗನಾಥ್ ಅವ್ರಿಗೆ ಕುಂಕುಮ ಹಚ್ತಾರೆ ಸೂರ್ಯ. ನಂತರ ಮನೋಜ ಆರತಿ ತಟ್ಟೆಗೆ ಕೈ ಮುಗಿಯೋದಕ್ಕೆ ಅಂತ ಬಂದಾಗ, ಏಯ್ ನೀನ್ ಶುದ್ಧವಾಗಿಲ್ಲ ಹೋಗೋ ಪೆಂಗಿ ಆ ಕಡೆ ಅಂತ ಸೂರ್ಯ ಹೇಳಿದಾಗ, ಲೇ ಇವಾಗ ತಾನೇ ಅಪ್ಪನ್ ಕೇಳ್ದಲ್ಲೋ ಮನಸ್ಸು ಶುದ್ಧವಾಗಿದ್ರೆ ಸಾಕು ಅಂತ ಅಂತ ಮನೋಜ ಹೇಳ್ದಾಗ, ಅದೆಲ್ಲ ನಿನಗ್ ಸೆಟ್ ಆಗೋದಿಲ್ಲ ಕಣೋ, ಹೋಗಲೇ ಪೆಂಗಿ ಆ ಕಡೆ ಅಂತ ಹೇಳಿ ಅಲ್ಲಿಂದ ರವಿ ಹತ್ರ ಬರ್ತಾನೆ ಸೂರ್ಯ. ಆಗ ರವಿ, ಲೇ ಸೂರ್ಯ ನಾವೆಲ್ಲ ದೇವ್ರ ಕೈ ಮುಗಿತಿದ್ರೆ ನೀನ್ ಒಳಗಡೆ ಬರ್ತಿರ್ಲಿಲ್ಲ, ಈಗೇನೋ ಈ ಗೆಟಪ್ ಅಲ್ಲಿ ನಿಂತ್ಕೊಂಡಿದ್ಯಾ ಅಂತ ಕೇಳ್ದಾಗ, ರಾತ್ರಿ ಕುಡ್ಕೊಂಡ್ ಬಂದು ಹಾರಾಡ್ತಿದ್ರಲ್ಲ ಅದಕ್ಕೆ ದೇವ್ರ ಹತ್ರ ಕ್ಷಮ್ಸಪ್ಪ ಅಂತ ಕೇಳ್ತಿರ್ಬೇಕು ಅಂತ ರೋಹಿಣಿ ಹೇಳ್ತಾಳೆ. ಕ್ಷಮೆ ಕೇಳುವಂತ ಪಾಪ ಅವ್ರೇನು ಮಾಡಿಲ್ಲ ರೋಹಿಣಿ ಅವ್ರೆ ಅಂತ ಮೀನಾ ಹೇಳ್ದಾಗ, ಈ ರೀತಿ ಒಂದ್ ಚೇಂಜ್ ಅವರ್ನ ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಅಂತ ಶ್ರುತಿ ಹೇಳ್ತಾಳೆ. ಏ ಸೂರ್ಯ, ಏನೋ ಇದಲ್ಲ ಅಂತ ರಂಗನಾಥ್ ಅವ್ರು ಕೇಳಿದಾಗ, ಅಪ್ಪ ರಾತ್ರಿ ಸ್ವಲ್ಪ ಓವರ್ ಆಗಿ ಹೋಗ್ಬಿಟ್ನಪ್ಪ, ಸಾರಿನಪ್ಪ, ಯಾವಾಗ್ಲೂ ಮೈಕೈ ನೋವಿರೋದು, ಸ್ವಲ್ಪ ಕುಡಿದ್ ಬರ್ತಿದ್ದೆ ಅಂತ ಸೂರ್ಯ ಹೇಳ್ತಿರ್ಬೇಕಾದ್ರೆ, ರೀ ಇವ್ನ್ ಬಿಂದಿಗೆಗಟ್ಲೆನೆ ಕುಡಿಯೋದು, ಇವ್ನ್ ಸ್ವಲ್ಪ ಕುಡಿತಾನ ಅಂತ ಶಾಂತಿ ಹೇಳ್ತಾರೆ. ಆಗ ಸೂರ್ಯ, ಅಪ್ಪ ನಾನ್ ಕುಡಿಯೋದಕ್ಕೆ ಕಾರಣ ನನ್ ಮನ್ಸು ಸರಿ ಇರ್ಲಿಲ್ಲಪ್ಪ, ನೀನ್ ಹೇಳಿದ್ರೆ ನೆನ್ಪಿಸ್ಕೊಂಡ್ ನೆನ್ಪಿಸ್ಕೊಂಡ್ ಈಗ್ಲೂ ನನ್ ಮನ್ಸು ಕೇಳ್ತಿಲ್ಲಪ್ಪ, ನಮ್ಮೆಲ್ರನ್ನೂ ಕಷ್ಟಪಟ್ಟು ದುಡಿದು ದೊಡ್ಡವ್ರನ್ನಾಗ್ ಮಾಡಿದ್ಯಾ ನೀನು, ಇವ್ರಿಬ್ಬರನ್ನ ಅವ್ರಿಗೆ ಏನೇನ್ ಕೇಳ್ತಾರೋ ಅದೇ ರೀತಿ ನೀನ್ ಓದ್ಸಿದ್ಯಾ, ಈ ಮನೆ ಕಟ್ಸಿದ್ಯಾ, ನಮ್ಗೆ ಯಾವ್ದೇ ರೀತಿ ಕೊರತೆ ಇಲ್ದೇ ಇರೋ ತರ ಬೆಳ್ಸಿದ್ಯಪ್ಪ ನೀನು ಅಂತ ಸೂರ್ಯ ಹೇಳ್ತಿರ್ಬೇಕಾದ್ರೆ, ಈಗ ಯಾಕೋ ಅದೆಲ್ಲ ಹೇಳ್ತಿದ್ಯಾ ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ಅದ್ ಹಾಗಲ್ಲಪ್ಪ, ನೀನ್ ಇಷ್ಟು ದಿವ್ಸ ಏನೇನ್ ಅನ್ಕೊಂಡಿದ್ಯೋ ಅದೆಲ್ಲ ಮಾಡಿದ್ಯಾ, ಆದ್ರೆ ಒಂದ್ ರೂಮ್ ಕಟ್ಟಕ್ ಆಗ್ತಿಲ್ಲ ಅಂತ ನೆನ್ನೆ ಫೀಲ್ ಮಾಡ್ಕೊಂಡಲ್ಲಪ್ಪ, ಅದನ್ನ ನೋಡಿ ನನ್ಗೆ ತುಂಬಾ ಕಷ್ಟ ಆಯ್ತಪ್ಪ ಅಂತ ಸೂರ್ಯ ಹೇಳ್ತಿರ್ಬೇಕಾದ್ರೆ, ಅದಕ್ಕೆ ಕಣೋ ಬೀಗ್ರು ದೊಡ್ಡ ಮನ್ಸ್ ಮಾಡಿ ದುಡ್ಡು ಕೊಡೋದಕ್ಕೆ ಅಂತ ಬಂದಿದ್ರು, ಅದನ್ನ ನೀನ್ ಹಾಳ್ ಮಾಡ್ಬಿಟ್ಟಿಯಲ್ಲ ಅಂತ ಶಾಂತಿ ಹೇಳ್ತಾರೆ. ಆ ರೀತಿ ಯಾರ್ಯಾರೋ ಬಂದು ದುಡ್ಡು ಕೊಟ್ಟು ಇಲ್ಲಿ ರೂಮ್ ಕಟ್ಟಿಸ್ಬೇಕು ಅನ್ನೋಂತ ಅವಶ್ಯಕತೆ ಏನು ಇಲ್ಲ, ಅದು ಈ ಸೋನ್ ಪಪ್ಪಡಿ ಅಪ್ಪನ ಮನೆಯಿಂದ ಬರೋ ಬರೋ ದುಡ್ಡಲ್ಲಿ ಇಲ್ಲಿ ರೂಮ್ ಕಟ್ಟೋದ್ರಿಂದ ನಮ್ಮ ಅಪ್ಪನ್ಗೆ ಅವಮಾನ ಆಗುತ್ತೆ ಅಂತ ಸೂರ್ಯ ಹೇಳಿದಾಗ, ಯಾಕೆ ನಮ್ಮ ಅಪ್ಪ ದುಡ್ಡು ಕೊಟ್ರೆ ಏನಾಯ್ತು ಅಂತ ಶ್ರುತಿ ಕೇಳ್ತಾಳೆ. ಲೇ ರವಿ, ಅವ್ರು ನಮ್ಮಪ್ಪನ್ನ ಯಾವ ರೀತಿ ಅವಮಾನ ಮಾಡಿದ್ರು ಅಂತ ನೀನ್ ಗೊತ್ತಲ್ವೇನೋ, ಅದನ್ನ ನೀನ್ ಹೆಂಡ್ತಿಗೆ ಹೇಳು, ಅಲ್ಲಿಂದ ಒಂದ್ ರೂಪಾಯಿ ಮನೆಗ್ ಬರ್ಬಾರ್ದು ಅಂತ ಸೂರ್ಯ ಹೇಳಿದಾಗ, ನೋಡಿ ನೀವ್ ಹೇಳ್ತಿರೋದ್ ಸರಿ ಇಲ್ಲ ಅಂತ ಅನ್ಕೊಂಡು ಶ್ರುತಿ ಬರ್ತಾಳೆ. ಹೇ ಶ್ರುತಿ, ಮುಗ್ದೋಗಿರೋ ಕತೆನ ಮತ್ತೆ ಮಾತಾಡಿದ್ರೆ ಬೀಳದೆ ಇರೋ ಪ್ರಶ್ನೆ ಎಲ್ಲ ಮತ್ತೆ ಬರುತ್ತೆ, ಆಮೇಲೆ ಅದ್ರಿಂದ ಮತ್ತೆ ಜಗಳ ಆಗುತ್ತೆ ಅಂತ ರವಿ ಹೇಳಿದಾಗ, ಅಪ್ಪ ನಾನೊಂದ್ ನಿರ್ಧಾರ ಮಾಡಿದ್ದೀನಪ್ಪ, ಈ ರೂಮಿಂದ ತಾನೇ ಅಲ್ವೇನಪ್ಪ ನಮ್ಮೆಲ್ರಿಗೂ ಸಮಸ್ಯೆ ಬಂದಿರೋದು, ನಿನ್ ಮನ್ಸಿಗೆ ನೋವು ಮಾಡ್ತಿರೋದು ಅದೇ ಅಲ್ವೇನಪ್ಪ, ಇನ್ಮೇಲೆ ಅದನ್ನ ನೆನ್ಸ್ಕೊಂಡು ನೀನ್ ಬೇಜಾರ್ ಮಾಡ್ಕೋಬೇಡಪ್ಪ ಅಂತ ಸೂರ್ಯ ಹೇಳಿದಾಗ, ಯಾಕೆ ನೀನು ನಿನ್ ಹೆಂಡತಿ ಇಬ್ರು ಮನೆ ಬಿಟ್ಟು ಹೋಗ್ಬಿಡ್ತೀರಾ ಅಂತ ಮನೋಜ ಕೇಳ್ತಾನೆ. ಅದನ್ ಕೇಳಿ ಸೂರ್ಯನ್ ಶಾಕ್ ಆದ್ರೆ ರಂಗನಾಥ್ ಅವ್ರಿಗೆ ಕೋಪ ಬರುತ್ತೆ. ಅದಕ್ಕೆ ಸೂರ್ಯ, ಅಪ್ಪ ನೋಡ್ದೇನಪ್ಪ, ಎಲ್ರನ್ನೂ ಮನೆಯಿಂದ ಓಡಿಸಿ ನಾನ್ ಈ ಮನೇಲಿ ಇರೋದಕ್ಕೆ ಪ್ಲಾನ್ ಮಾಡ್ತಿದ್ದೀನಿ ಅಂತ ನಿನ್ನೆ ಹೇಳ್ತಿದ್ರು, ಈಗ ನೋಡಿದ್ರೆ ನನ್ನೇ ಮನೆ ಬಿಟ್ಟು ಹೋಗ್ತೀಯಾ ಅಂತ ಕೇಳ್ತಾವನೆ ಈ ಪೆಂಗ್ಯ. ಮಾತಾಡೋದೆಲ್ಲ ಮಾತಾಡಿ ಕಡೆಗೆ ನನ್ನನ್ನೇ ಕೆಟ್ಟವ್ನಂಗ್ ಮಾಡ್ತಿದ್ದಾರೆ ಅವರೆಲ್ಲ. ಅದಕ್ಕೆ ಹೇಳ್ತಿದ್ದೀನಪ್ಪ, ನನ್ಗೋಸ್ಕರ ಅಂತ ನೊಂದ್ಕೋಬೇಡ, ನನಗ್ ರೂಮ್ ಕೂಡ ಬೇಡ, ಯಾವಾಗ್ಲೂ ರೂಮ್ ರೂಮ್ ಅಂತ ಸಾಯ್ತಿರ್ತಾನಲ್ಲ ಇವನು, ಅವನ್ಗೆ ಆ ರೂಮ್ ಕೊಟ್ಬಿಡಪ್ಪ, ಇನ್ನೊಂದ್ ರೂಮ್ ಅಲ್ಲಿ ರವಿ ಇರ್ಲಿ, ನಾನು ಮೀನನು ಇಲ್ಲೇ ಎಲ್ಲಾದ್ರೂ ಇರ್ತೀವಿ ಅಂದಾಗ ಶಾಂತಿ, ಇಷ್ಟು ದಿನ ಈ ಬುದ್ಧಿ ಎಲ್ಲಿಗ್ ಹೋಗಿತ್ತೋ ಏನೋ, ಈಗ ಜ್ಞಾನೋದಯ ಆಗಿರ್ಬೇಕು ಅಂತಾರೆ. ಅದಕ್ಕೆ ಸೂರ್ಯ, ಯಾವ ಜ್ಞಾನೋದಯನೂ ಅಲ್ಲ, ನಮ್ಮಪ್ಪ ನೊಂದ್ಕೋಬಾರ್ದು ಅಷ್ಟೇ, ಇನ್ಮೇಲೆ ಈ ಮನೇಲಿ ರೂಮ್ ವಿಷಯವಾಗಿ ಯಾರು ಮಾತಾಡುವಂತ ಅವಶ್ಯಕತೆ ಇಲ್ಲ, ನಾನೇ ಸಂಪಾದನೆ ಮಾಡಿ ಕಟ್ತೀನಿ ಅಂದಾಗ ಮನೋಜ, ಲೇ ಸೂರ್ಯ, ಇದೇ ರೀತಿ ತಾನೇ ನಾವು ನನ್ ಗಂಡ ಒಡವೆಗಳನ್ನೆಲ್ಲ ತಗೊಡ್ತಾರೆ ಅಂತ ನಿನ್ ಹೆಂಡತಿ ಶಪಥ ಮಾಡಿದ್ದು ಅನ್ನೋವಾಗ್ಲೇ ರೋಹಿಣಿ, ಮನೋಜ್ ಅದೇ ತಾಳಿ ತಗೊಟ್ಟಿದಾರಲ್ಲ, ಆದ್ರೂ ಆ ಶಪಥನೇ ಇನ್ನು ಪೂರ್ತಿ ಮಾಡೋಕಾಗ್ಲಿಲ್ಲ, ಅಷ್ಟರಲ್ಲೇ ಇನ್ನೊಂದ್ ಶಪಥ ಬೇರೆ ಅಂತ ರೋಹಿಣಿ ಹೇಳುವಾಗ ಮೀನಾ ಕೋಪ ಬರುತ್ತೆ. ಯಾಕ್ ರೋಹಿಣಿ ಅವ್ರೆ ಹೀಗೆಲ್ಲ ಮಾತಾಡ್ತಿದ್ದೀರಾ, ಅವ್ರು ಅನ್ಕೊಂಡ್ರೆ ಏನ್ ಬೇಕಾದ್ರೂ ಸಾಧಿಸ್ ತೋರಿಸ್ತಾರೆ ಅಂತ ಮೀನಾ ಹೇಳುವಾಗ್ಲೇ ಸೂರ್ಯ, ಏ ಮೀನಾ ಅವ್ರು ಏನಾದ್ರೂ ಹೇಳ್ಕೊಳ್ಳಿ ಬಿಡೆ ಅಂತಾನೆ ಸೂರ್ಯ. ಅದಕ್ಕೆ ಮೀನಾ, ರೀ ನಿಮ್ ಕೈಯಲ್ಲಿ ಏನು ಆಗಲ್ಲ ಅನ್ನೋ ರೀತಿ ಅವ್ರು ಮಾತಾಡ್ತಿದ್ದಾರೆ, ನಾನ್ ಸುಮ್ನಿರ್ಬೇಕಾ ಅಂದಾಗ ರೋಹಿಣಿ ಬಂದು, ಮೀನಾ ಅವ್ರೆ ನಾನ್ ಪ್ರಾಕ್ಟಿಕಲ್ ಆಗಿ ಮಾತಾಡ್ದೆ ಅಷ್ಟೇ, ಹೇಗೂ ನಿಮ್ಗೆ ಒಡವೆ ಮಾಡಿಸ್ಕೊಡೋದಕ್ಕೆ ಕಡಿಮೆ ಅಂದ್ರೂ ಮೂರ್ ನಾಲ್ಕು ವರ್ಷ ಆಗ್ಬೋದು, ಅದಾದ್ಮೇಲೆ ಯಾವಾಗ ರೂಮ್ ಕಟ್ಟೋದು ಅಂತಾಳೆ. ಅದಕ್ಕೆ ಶಾಂತಿ, ಅಯ್ಯೋ ಬಿಡಮ್ಮ, ಇದೆಲ್ಲ ಸುಮ್ನೆ ಬಾಯಿ ಮಾತಿಗಷ್ಟೇ, ಈ ಪಿಕ್ಚರ್ ಎಲ್ಲ ತೋರಿಸ್ತಾರಲ್ಲ ಒಂದೇ ದಿನಕ್ಕೆ ಶ್ರೀಮಂತರಾಗೋ ತರ, ಆ ತರ ಅನ್ಕೊಂಡ್ ಮಾತಾಡ್ತಿರ್ಬೇಕು ಅಂದಾಗ ಮೀನಾ, ಅತ್ತೆ ಮನ್ಸಲ್ಲಿ ನಂಬಿಕೆ ಕೈ ತುಂಬಾ ದುಡ್ಮೆ ಇದ್ರೆ ಸಾಕು, ಯಾರ್ ಬೇಕಾದ್ರೂ ಸಾಧಿಸ್ಬೋದು.
ಅಂತಾಳೆ. ಆಗ ರೋಹಿಣಿ, ಮೀನಾ ಅವ್ರೆ, ರೂಮ್ ಕಟ್ಟೋದು ಅಂದ್ರೆ ಈ ಹೂ ಕಟ್ಟೋ ತರ ಅಲ್ಲ, ಬೇಗ ಬೇಗ ಕಟ್ ಮುಗ್ಸೋದಕ್ಕೆ. ನಿಮ್ ಪಾಡಗ್ ನೀವು ಶಪಥ ಎಲ್ಲ ಮಾಡ್ಬಿಡ್ಬೇಡಿ ಅಂದಾಗ ಮೀನಾ, ಶಪಥ ಮಾಡ್ತಿದೀನಿ ಅಂತಾನೆ ಅನ್ಕೊಳ್ಳಿ, ನನ್ ಗಂಡ ಸಂಪಾದನೆ ಮಾಡಿ ಅವರೇ ರೂಮ್ ಕಟ್ ಮುಗಿಸ್ತಾರೆ ನೋಡ್ತೀರಾ ಅನ್ನೋವಾಗ್ಲೇ ಸೂರ್ಯ ಮೀನಾನ್ ಎಳ್ಕೊಂಡೋಗಿ, ಹಿರೇ ಮೀನಾ ಒಂದ್ ನಿಮಿಷ ನನ್ ಮಾತ್ ಕೇಳೆ ಅಂತಿರ್ತಾನೆ. ಆಗ ಮೀನಾ ರೀ ಇರ್ರಿ ಅಂತ ರಂಗನಾಥ್ ಹತ್ರ ಬಂದು, ಮಾವ ನೀವ್ ಯಾವ್ದ್ರ ಬಗ್ಗೆನೂ ಚಿಂತೆ ಮಾಡ್ಬೇಡಿ, ರೂಮ್ ಕಟ್ಟೋದಕ್ಕೆ ಅಂತ ನೀವ್ ಯಾರ ಹತ್ರನೂ ಸಾಲ ಮಾಡ್ಬೇಡಿ, ಹಾಗೆ ದುಡ್ಡು ಬೇಕು ಅಂತ ನೀವ್ ಯಾರ ಮುಂದೆನೂ ಹೋಗಿ ತಲೆ ತಗ್ಸೋದ್ ಬೇಕಾಗಿಲ್ಲ, ಇವ್ರು ಹೇಳಿದಾಗೆ ಇವ್ರೇ ಸಂಪಾದನೆ ಮಾಡಿ ರೂಮ್ ಕಟ್ಟಿಸ್ತಾರೆ, ಇನ್ನು ಇಲ್ಲಿರೋರೆಲ್ಲ ಹೇಳಿದ ಹಾಗೆ ಇದು ಶಪಥನೇ ಮಾವ ಅಂತಾಳೆ ಮೀನಾ. ಇದನ್ನೆಲ್ಲ ನೋಡಿ ಸೂರ್ಯ, ಅಯ್ಯೋ ಪಾಪಿ, ಒಂದ್ ಸಮಸ್ಯೆನ ಬಗೆಹರಿಸೋಣ ಅಂತ ಅನ್ಕೊಂಡ್ರೆ ಇನ್ನೊಂದ್ ಪ್ರಮಾಣ ಮಾಡ್ಬಿಟ್ಲಲ್ಲಪ್ಪ ಅಂತ ಮನ್ಸಲ್ಲೇ ಅನ್ಕೋತಿರ್ತಾನೆ. ಆಗ ರಂಗನಾಥ್, ಅಲ್ಲಮ್ಮ ಮೀನಾ, ಸೂರ್ಯ ಒಬ್ನೇ ಏನಮ್ಮ ಮಾಡಕ್ಕಾಗುತ್ತೆ, ನಾನ್ ಅವನ್ ಜೊತೆ ಕೈ ಜೋಡಿಸ್ತೀನಿ ಅಂದಾಗ ಮೀನಾ, ಯಾಕ್ ಮಾವ ನಿಮ್ ಮಗನ್ ಮೇಲೆ ನಿಮ್ಗೆ ನಂಬಿಕೆ ಇಲ್ವಾ ಅಂತಾಳೆ. ಅದಕ್ಕೆ ರಂಗನಾಥ್, ನಂಬಿಕೆ ಪ್ರಶ್ನೆ ಅಲ್ಲಮ್ಮ, ಅವನೊಬ್ನೇ ಯಾಕ್ ಕಷ್ಟ ಪಡ್ಬೇಕು ಅಂದಾಗ, ಇದ್ರಲ್ಲಿ ಯಾವ ಕಷ್ಟನೂ ಇಲ್ಲ ಮಾವ, ಅವ್ರ ಅವ್ರು ಅನ್ಕೊಂಡ್ರೆ ಸಾಧಿಸೋದಕ್ಕಾಗ್ದೇ ಇರೋದು ಯಾವ್ದು ಇಲ್ಲ, ಆ ರೂಮ್ಗೋಸ್ಕರ ಯಾರು ಒಂದ್ ರೂಪಾಯಿ ಕೊಡೋದು ಬೇಕಾಗಿಲ್ಲ, ನನ್ ಗಂಡನೇ ಆ ರೂಮ್ ನ ಕಟ್ಟೆ ಕಟ್ಟಿಸ್ತಾರೆ ಅಂತಾಳೆ ಮೀನಾ. ಆಗ ಮನೋಜ, ಅಪ್ಪ ಇನ್ನೇನು ಅವನೇ ಕಟ್ಕೋತಾನೆ ಅಂತ ಅವನ ಹೆಂಡತಿನೇ ಹೇಳ್ತಾ ಇದ್ದಾಳಲ್ಲ, ಹಾಗಾದ್ರೆ ನೀವ್ ಕೇಳಿದ ಹಾಗೆ ತಿಂಗ್ಳು ತಿಂಗ್ಳು ನಾವ್ ಆ ದುಡ್ಡನ್ನ ಕೊಡೋದ್ ಬೇಡ ತಾನೇನಪ್ಪ ಅಂದಾಗ, ಲೋ ಮನೋಜ, ಅದಕ್ಕೆ ಅಂತ ಮನೆ ಖರ್ಚಿಗೆ ದುಡ್ಡು ಕೊಡದೆ ಇರೋದಕ್ಕಾಗುತ್ತೇನೋ ಅಂತ ರವಿ ಕೇಳ್ತಾನೆ. ಆಗ ಸೂರ್ಯ, ಅದ್ ಹಾಗಲ್ಲ ಕಣೋ ರವಿ, ಇವನ್ಗೆಲ್ಲ ಬಿಟ್ಟಿದೆ ಆಗ್ಬೇಕು ಅಂತಾನೆ. ಅದಕ್ಕೆ ಮನೋಜ, ಲೇ ಅಪ್ಪನ ಪೆನ್ಷನ್ ದುಡ್ಡು ಬರ್ತಿಲ್ವೇನೋ ಇನ್ನೇನು ಅಂದಾಗ ಸೂರ್ಯ, ಲೇ ಪೆಂಗ್ಯ, ನಿನ್ ಕಣ್ಣು ಅದ್ರ ಮೇಲೂ ಬಿತ್ತ ಈಗ, ಇಷ್ಟು ವರ್ಷ ಅವ್ರು ಕಷ್ಟಪಟ್ಟಿದ್ದಾರೆ ಕಣೋ, ಇನ್ಮೇಲಾದ್ರೂ ಅವ್ರನ್ನ ಚೆನ್ನಾಗ್ ನೋಡ್ಕೋಬೇಕು ಅಂತ ನಿನ್ಗ ಅನಿಸ್ತಿಲ್ವಾ? ಲೇ ಪೆಂಗ್ಯ, ಅಪ್ಪನ್ಗೇನಾದ್ರೂ ನೀನ್ ದುಡ್ಡು ಕೊಟ್ಟಿಲ್ಲ ಅಂತ ಅನ್ಕೋ, ನಿನಗ್ ಅನ್ನನೇ ಸಿಗಲ್ಲ ಕಣೋ ಅಂದಾಗ ರೋಹಿಣಿ, ಸೂರ್ಯ ಅವ್ರೆ ನಾವ್ ದುಡ್ಡು ಕೊಟ್ಟೆ ಕೊಡ್ತೀವಿ, ನೀವ್ ಸುಮ್ನೆ ಇರಿ ಅಂತ ಹೇಳಿ ಮನೋಜನ್ ಕರ್ಕೊಂಡು ಅಲ್ಲಿಂದ ಹೋಗ್ತಾಳೆ. ಆಗ ಶಾಂತಿ ಕೂಡ, ಇನ್ನೇನ್ರಿ ಶಬ್ದ ಮಾಡ್ಬಿಟ್ಲಲ್ಲ, ಹೂ ಕಟ್ಟಿ ಕಾರ್ ಓಡಿಸಿ ಅದ್ ಹೇಗ್ ರೂಮ್ ಕಟ್ತಾರೋ ನಾನು ನೋಡ್ತೀನಿ ಅಂತ ಹೇಳಿ ಶಾಂತಿ ಕೂಡ ಹೋದಾಗ ಮೀನಾ ಹತ್ರ ಶ್ರುತಿ ಬಂದು, ಮೀನಾ ಅವ್ರೆ ನೀವ್ ಹೇಳಿದ್ದು ಆಗುತ್ತೋ ಇಲ್ವೋ ನನ್ಗ್ ಗೊತ್ತಿಲ್ಲ, ಆದ್ರೆ ನಿಮ್ ಕಾನ್ಫಿಡೆನ್ಸ್ಗೆ ಆಲ್ the best ಅಂದಾಗ ರವಿ ಬಂದು, ಅದ್ಕೆ ನಾನ್ ಕೂಡ ನನ್ ಕೈಯೆಲ್ಲ ಸಹಾಯ ಮಾಡ್ತೀನಿ ಅಂತಾನೆ. ಆಗ ಮೀನಾ, ಬೇಡ ರವಿ ಅವ್ರೆ, ನಿಮ್ ಅಣ್ಣನೇ ಎಲ್ಲ ನೋಡ್ಕೋತಾರೆ ಅಂದಾಗ ಸೂರ್ಯ, ಅದೇ ಹೇಳ್ಬಿಟ್ಲಲ್ಲಪ್ಪ, ಎಲ್ಲ ನನ್ ತಲೆ ಮೇಲೇನೆ, ನಾನೇ ನೋಡ್ಕೋತೀನಿ ಬಿಡು ಅಂದಾಗ ರಂಗನಾಥ್ ಬಂದು, ಯಾಕಮ್ಮ ಮೀನಾ ಅವಸರ ಪಟ್ಟು ಈ ತರ ಎಲ್ಲ ಮಾತ್ ಮಾತಾಡ್ದೆ ಅಂತ ಕೇಳ್ತಾರೆ. ಅದಕ್ಕೆ ಮೀನಾ, ಇಲ್ಲ ಮಾವ, ನಮ್ಗೋಸ್ಕರ ಅಂತ ನೀವ್ ಯಾರತ್ರನೂ ದುಡ್ಗೋಸ್ಕರ ಕೈ ಚಾಚ್ಬೇಕಾಗಿಲ್ಲ ಅಂತ ಹೇಳಿ ಹೋಗ್ತಾಳೆ. ಆಗ ಸೂರ್ಯ, ಹೌದಪ್ಪ ನಾನೇ ನೋಡ್ಕೋತೀನಿ, ನೀನ್ ಆರಾಮಾಗಿರಪ್ಪ ಅಂತ ಹೇಳಿ ಅಡಿಗೆ ಮನೆಗೆ ಜೋರಾಗಿ ಬಂದು ಮೀನಾ ಬೆನ್ನಿಗೆ ಸರಿಯಾಗಿ ಗುತ್ತಾನೆ ಸೂರ್ಯ. ಆಗ ಮೀನಾ ಅಯ್ಯೋ ಅಂತ ಬೆನ್ ಹಿಡ್ಕೊಂಡು, ಯಾಕ್ರಿ ಹೀಗ್ ಹೊಡಿತಿದ್ದೀರಾ ಅಂದಾಗ, ಹುಡಿದೆ ಇನ್ನೇನೆ ಮಾಡ್ಲಿ, ಬಾಯಿ ಮುಚ್ಕೊಂಡಿರೋದಕ್ಕಾಗೋದಿಲ್ವಾ ನಿನ್ಗೆ ಅಂತ ಹೇಳಿ ಸೂರ್ಯ ಬೈತಾನೆ. ಆಗ ಮೀನಾ, ನಾನೇನ್ರಿ ಮಾಡ್ದೆ ಅಂದಾಗ, ನನ್ ಕೇಳ್ದೆ ನಿನ್ ಪಾಡಗ್ ನೀನ್ ಏನೇನೋ ಹೇಳ್ಬಿಡ್ತೀಯಲ್ಲ, ಕಡೆಗ್ ನಾನೇ ತಾನೇ ಸಿಕ್ಕಾಕೊಳ್ಳೋದು, ದೊಡ್ಡದಾಗ್ ನನ್ ಗಂಡ ಒಬ್ರೇ ರೂಮ್ ಕಟ್ ಮುಗಿಸ್ತಾರೆ ಅಂತ ಯಾಕೆ ಹೇಳ್ದೆ, ಇದಕ್ಕೂ ಮುಂಚೆ ಹೀಗೆ ನನ್ ಗಂಡ ಒಡವೆ ಮಾಡಿಸ್ಕೊಡ್ತಾರೆ ಅಂತ ಪ್ರಮಾಣ ಮಾಡಿದ್ದೆ, ಅದೇ ಇನ್ನು ಪೂರ್ತಿಯಾಗಿಲ್ಲ, ಅಷ್ಟ್ರಲ್ಲಿ ಇದೇನ್ ಪಾರ್ಟ್ ಟೂನಾ ಅಂತಾನೆ ಸೂರ್ಯ.
ಆಗ ಮೀನಾ, ರೀ ಯಾಕ್ರಿ ಹೀಗ್ ಬಡ್ಕೋತಿದ್ದೀರಾ, ನಿಮ್ ಕೈಲಿ ಆಗುತ್ತೆ ಅಂತ ನನ್ ನಂಬಿಕೆ ಇದೆ, ಅದಕ್ಕೆ ಹೇಳ್ದೆ ಅಷ್ಟೇ ಅಂದಾಗ, ಲೇ ಮೀನಾ, ರೂಮ್ ಕಟ್ಟೋದು ಸಾಮಾನ್ಯ ವಿಷಯ ಅಲ್ಲ ಕಣೆ, ಅದಕ್ಕೆ ಎಷ್ಟ್ ಖರ್ಚಾಗುತ್ತೆ ಗೊತ್ತಾ ಅಂತಾನೆ ಸೂರ್ಯ. ಆಗ ಮೀನಾ, ಗೊತ್ತು ರೀ, ಈಗ ನಾನ್ ಹಾಗೆ ಹೇಳ್ದೆ ಹೋಗಿದ್ರೆ ಮಾವ ದುಡ್ಡಿಗೆ ಅಂತ ಬೇರೆಯವ್ರ ಹತ್ರ ಸಾಲಕ್ ಹೋಗ್ಬೇಕಾಗಿತ್ತು. ಮೊದ್ಲೇ ಅವರು ನಮ್ ರೂಮ್ ಇಲ್ಲ ಅಂತ ತುಂಬಾ ನೊಂದ್ಕೊಂಡಿದ್ದಾರೆ. ರಿಟೈರ್ಡ್ ಆಗಿ ಆರಾಮಾಗಿರೋ ಟೈಮ್ ಅಲ್ಲಿ ಅವ್ರ ಸಾಲ ಅಂತ ನಾಲ್ಕು ಜನಗಳ ಹತ್ರ ಹೋಗಿ ಕೈ ಚಾಚಬೇಕೇನ್ರಿ ಅಂದಾಗ ಸೂರ್ಯ ಯೋಚನೆ ಮಾಡಿ, ಹೌದು ಕಣೆ ಮೀನಾ, ಅಪ್ಪ ಯಾರ ಹತ್ರನೂ ಹೋಗಿ ಕೈ ಚಾಚಬಾರ್ದು, ಆರಾಮವಾಗಿ ಸಂತೋಷವಾಗಿರ್ಬೇಕು. ಹೌದು, ಎಷ್ಟೇ ಓದಿದ್ಯಾ ನೀನು, ಇಷ್ಟೊಂದೆಲ್ಲ ಯೋಚನೆ ಮಾಡ್ತಿದ್ಯಲ್ಲ ಅಂತ ಕೇಳಿದಾಗ, ಯಾಕೆ ಓದಿರೋರ್ ಮಾತ್ರನೇ ಇದೆಲ್ಲ ಯೋಚನೆ ಮಾಡ್ಬೇಕಾ, ಇದೆಲ್ಲ ಜನರಲ್ ನಾಲೆಜ್ ಅಂತಾಳೆ. ಓ ಹೌದಾ, ಸರಿ ಬಿಡು, ನೀನು ಬುದ್ಧಿವಂತನೇ ಅಂತ ಹೇಳಿ ನಾವೇನಾದ್ರೂ ಇದಕ್ಕೆ ಮಾಡೋಣ ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗುತ್ತದೆ. ಈ ವಿಡಿಯೋ.
ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.